ಇಷ್ಟು ದಿನ ಮನಿ ಎಟ್ಟು ತಣ್ಣಗಿತ್ತು, ಮತ್ತು ಹೋದ್ಯ ಪಿಶಾಚಿ ಅಂದ್ರೆ ಬಂದ್ಯ ಗವಾಕ್ಷಿ ಅಂತಂದಂಗ ಮತ್ತೆ ಒಕ್ಕರ್ಸ್ಕೊಂಡು ಓಡಿಕಿ. ಮತ್ತ ಅಲ್ಲೇ ಬಿಟ್ಟು ಬರ್ಬೇಕಿಲ್ಲ ನಮ್ಮ ಅತ್ತಿ ಮಾವ ಹಿಂದೆ ಹಾಗೆ ಬಾಲಾಗತ್ತೆ ಕರ್ಕೊಂಡೇ ಬಂದ್ಬಿಟ್ಟಾರ. ಅಲ್ಲ ತಾಯಿ ಆಗ್ಲಾಗತ್ತಾಳ, ಮತ್ತು ಚೊಚ್ಚಲ್ ಬಾಣ್ ತನಕ ಇಲ್ಲಿ ಕರ್ಕೊಂಡು ಬಂದ್ರೆ ಬರ್ತಿತ್ತು. ಇಟ್ಟು ಜಲ್ದಿ ಕರ್ಕೊಂಡು ಬರೋದು ಏನಿತ್ತು, ಅಲ್ಲೇ ಬಿಟ್ಟು ಬರಲ್ ಬಿಟ್ಟಾರ ಇವ್ರು ಭೀ ಮಾಡಿಟ್ಟಾರ ಹೊಸ ಮಂದಿನೇ. ಹೊಸ ಒಂದೇವ, ನಾವೊಬ್ಬಕಿನ ಹೊರಗಿನಕಿ.
ಇದೇನವ ನೀನು ಪೂಜಾ ಇಟ್ಟೊಂದು ವಜ್ಜಿ ಬ್ಯಾಗ್ ಹಿಡ್ಕೊಂಡು ಹೊಂಟಿರಿ, ಅಪ್ಪ ಎಲ್ಲಿ?
ಏ ನಾವೇನು ಬಸ್ ಸ್ಟ್ಯಾಂಡ್ಲಿಂತ ಕೈ ಹಿಡ್ಕೊಂಡು ಹೊಂಟಿಲ್ ತಗೋಪ್ಪ. ಏ, ಪೂಜಂದು ಮಾವರು ಕಾರ್ ಮಾಡಿರು, ಕಾರ್ ಬುಕ್ ಮಾಡಿ ನಮಗೆ ಇಲ್ಲಿ ಮನಿತನ ತಂದು ಬಿಡಂಗೆ ಹೇಳಿರು. ಅದಕ್ಕೆ ಆ ಮನುಷ್ಯ ಇಲ್ಲಿ ನಮಗೆ ಮನಿ ಎದುರೇ ಬಿಟ್ಟು ಹೋದನೀಗ. ಇನ್ನ ಈಗ ಅವ ಹೋಗ್ಲಕ್ಕ ನೀ ಬಂದ್ಬಿಟ್ಟಪ್ಪ. ಇನ್ನ ಈಗ ನಾವು ತೊಗೊಂಡಿಲ್ಲಿ ಒಳಗೆ ಹೊಂಟಿವಿ ಅಟೆ, ನಾವೇನು ಅಲ್ಲಿಂದ ಹಿಡ್ಕೊಂಡು ಬರೋದಾಗ್ತದ ಈಟಕೊಂಡು ಅಜ್ಜಿ? ಇಲ್ಲಿಲ್ಲ, ನಾವೇನು ಅಟು ಅಜ್ಜಿ ತೊಗೊಂಡು ಬಂದಿಲ್ಲ ತಗೋ. ಇದು ನಿಮ್ಮಪ್ಪ ಅಲ್ಲಿ ಅವ್ರ ದೋಸ್ತರು ಸಿಕ್ಕರಪ್ಪ ಬಸ್ ಸ್ಟ್ಯಾಂಡ್ ಬಲ್ಲಿ, ಅದಕ್ಕೆ ನಾ ಇನ್ನೊಂದು ಜರ ನಿಂತು ಬರ್ತೀನಿ ಹೋರಿ, ಮತ್ತು ಭಾಳ ದಿನದ ಮೇಲೆ ನನ್ನ ದೋಸ್ತರು ಸಿಕ್ಕ್ಯಾರ, ನೀವು ಹೋರಿ ಮನೆಗೆ ಅಂತ ಹೇಳಿ ಅಂದರು. ಅದಕ್ಕೆ ಮತ್ತೆ ನಾವು ಬಂದೇವು ನೋಡು. ಈಗ ಇವು ಬ್ಯಾಗ್ ಎಲ್ಲ ಒಯ್ದು ಈ ಕಡೆ ಬಾಜುಕ ಕೊನೆಗೆ ಇಟ್ಬಿಡು. ಆ ಹಾಲ್ನಾಗ ಅದು ಇಟ್ರೆ ಚಲೋ ಅನ್ಸಲ್ಲ, ಅವೆಲ್ಲ ತೆಕ್ಕೋತಿ ಎಲ್ಲಿ ಕೂಡ್ಬೇಕು. ಅದಕ್ಕೆ ಜ್ಯೋತಿಗೆ ಹೇಳ್ತೀನಿ ಒಳಗೆ ತಿನ್ನಿಸ ಅದು ಅವ ಮಕ್ಕಳಿಗೆ ತೊಗೊಂಡು ಬಂದೀವು, ಅವು ಕಿತ್ತೆ ಕೊಡ್ತಾಳೆ ತಗೋ. ಆಮೇಲೆ ಈ ಕಡೆ ಇಡು ಕೊನೆಗೆ, ಅಲ್ಲೇನು ಹಾಲ್ನಾಗ ಅದು ಬೇಡ.
ಹ್ಞೂ ಆಯ್ತು ತಗೋ ಬೇವ, ನಾ ಈ ಕಡೆ ಕೊನೆಗೆ ಇಡ್ತೀನಿ, ನಾ ಏನು ಹಾಲ್ನಾಗ ಒಯ್ಯಲ್ಲ. ನೀವು ಹೋರಿ, ನೀನು ಪೂಜಾ ಒಳಗೆ ಹೋರಿ, ನಾ ಈ ಕಡೆ ಕೊನೆಗೆ ಇಟ್ಟು ಜರ ದುಕಾನ್ಗೆ ಹೋಗಿ ಬರ್ತೀನಿ. ಅದು ಏನೋ ಉಪ್ಪಿಟ್ಟಕ ರವೆ ಬೇಕತ್ತಕ್ಕಿ ರವೆ ಹೇಳಲ್ಲ, ಅದಕ್ಕೆ ತೊಗೊಂಡು ಬರ್ತೀನಿ. ನೀವು ಹೋರಿ ಒಳಗೆ ಹೋರಿ, ಜ್ಯೋತಿ ಹೇಳ ನೋಡ್ರಿ.
ಅಲ್ಲ ಒಟ್ಟು ದೂರಿಂದು ಕಾರ್ನ್ಯಾಗ ಬಂದಾರ ಅಂತ ಹೇಳ್ತಾರ, ಕಾರ್ನ್ಯಾಗಿಂದ ಆರಾಮ್ ಕುಂತೆ ಬಂದಿರ್ತಾರ. ಮತ್ತು ಅವೆರಡು ಬ್ಯಾಗ್ ಇಲ್ಲಿ ತಂದು ಒಳಗೆ ಬಡಿಲಿಕ್ಕೆ ಬಂದಿಲ್ಲ ನಮ್ಮ ಅತ್ತಿಗೆ ನೋಡು, ಅದು ಭೀ ನನ್ನ ಗಂಡಗೆ ಹಚ್ಚಿಬಿಟ್ಟಾಳ. ಅದೇನು ತುಸವಜ್ಜದ ಅವು ಬ್ಯಾಗ ನೋಡು. ಇದು ನನ್ನ ಗಂಡ ಹುಚ್ಚ ಅರವ್ ಏನು ಹೇಳ್ತಾಳ ಅದೇ ಕೇಳ್ಕೊತಾ ಮಾಡ್ಕೋತಾ ಇರ್ತದ. ಕ್ವಾಲಿ ಬಸವನ್ ಗತ್ಲೆ ಗುಣ ಎಳ್ಸ್ಕೋತ ಕುಂಡಿರ್ತಾನ. ಏನು ಹೇಳ್ಬೇಕು ಏನೋ ಇದಕ್ಕೆ ನನ್ನ ಗಂಡಗ ಹೆಂಡತಿ ಮಕ್ಕಳು ಅನ್ನೋದು ಏನು ಏನು ಇಲ್ಲ ನೋಡು, ಬರೀ ಅವ್ವ ಅಪ್ಪ ತಂಗಿ ಅಂತ ಬಡ್ಕೋತಾನ ಒಂದು ಅಳತಿ. ಆರಾಮಿದ್ದೀರಿ ಅತ್ತಿ? ಇದು ಮಾವರಿಲ್ರಿ ಕಾಣಲ್ ಹೋಗ್ಯಾರಲ್ಲ?
ಹ್ಞೂ ಆರಾಮ್ ನೋಡವ್ವ. ಇದು ನಿಮ್ಮ ಮಾವ ಅಲ್ಲಿ ಅವ್ರ ದೋಸ್ತರು ಸಿಕ್ಕರವ, ಅದಕ್ಕೆ ಮತ್ತು ಅಲ್ಲೇ ಹಾದಿಗೆ ಇಳ್ಕೊಂಡರು. ನಾನು ಪೂಜೆ ಬಂದೇವು ನೋಡು.
ಆರಾಮಿದ್ದೀರಿ ಅತ್ತಿಗೆಮ್ಮ? ಹ್ಞೂ ನವ ಪೂಜಾ, ಆರಾಮಿದ್ದೀನಿ ನೋಡು. ನೀ ಆರಾಮಿದ್ದಲ್ಲ?
ಹ್ಞೂ ರೀ ಅತ್ತಿಗೆಮ್ಮ, ಆರಾಮಿದ್ದೀನಿ ನೋಡ್ರಿ ನಾನು.
ಇನ್ನೇನು ಆರಾಮೇ ಇರ್ತು ಬಿಡುವ. ಈಗೇನು ತಾಯಿ ಆಗ್ಲಾಗತ್ತಿದಂತ ಮತ್ತು ಅಪ್ಪಿ ತಪ್ಪಿ ಏನಾರ ಒಂದು ಗಂಡು ಮಗನಿಗೆ ಕೊಟ್ಬಿಟ್ಟಿ ಅಂತಂದ್ರೆ ನಿಮ್ಮ ಅತ್ತಿ ಮಾವನ ಕಾಲೇನು ನೆಲದ ಮೇಲೆ ನಿಂದ್ರಲ್ ಬಿಡು. ನಿನ್ನ ಮಹಾರಾಣಿ ಮೆರೆಸ್ದಂಗೆ ಊರು ತುಂಬ ಮೆರೆಸ್ತಾರೆ. ಯಾಕನು ಆ ಮನೆಗೆ ದೀಪಕ್ಕೆ ಯಾರು ದಿಕ್ಕೇ ಇದ್ದಿದ್ದಿಲ್ಲ, ಮತ್ತು ಇರಕ್ಕೊಬ್ಬ ಗಂಡು ಮಗ ಇದ್ದೀನು ನಿನ್ನ ಗಂಡ ಅವ ಭೀ ತೀರ್ಕೊಂಡನು ಪಾಪ, ಅವ್ರಿಗೆ ಯಾರು ದಿಕ್ಕಿಲ್ದಂಗೆ ಆಗ್ಬಿಟ್ಟಿತ್ತು. ಈಗ ನೋಡು ಅವ್ರ ವಂಶ ಮುಂದುವರಿತದ, ಮತ್ತು ಖುಷಿನ್ಯಾಗ ಮತ್ತು ಅವರು ನಿನ್ನ ಮೆರವಣಿಗೆ ಮಾಡಲ್ದೇ ಇರ್ತೀರೇನು, ಮನಾರ್ ಚಂದ ಮಹಾರಾಣಿಗತ್ಲೆ ನೋಡ್ಕೋತಿರು. ಇನ್ನೇನು ಚಲೋ ಐತ್ ಬಿಡುವ ನಿಂದು. ನಮ್ಮ ಅತ್ತಿ ಮಾವ ಸುಮ್ಮನೆ ಕೊರಗ್ತಿರು ನನ್ನ ಮಗಳ ಜೀವನ ಹೆಂಗ ಹೆಂಗ ಅಂತ. ದೇವ್ರ ಕಡೆಗೂ ಒಂದು ದಾರಿ ತೋರಿಸುದ್ನಲ್ಲ.
ಹ್ಞೂ ನೋಡು, ಮತ್ತೆ ಆಡ್ಕೊಂಬರ್ ಬಾಯಿ ಮುಚ್ಚಿಸ್ಲಕ್ಕ ಅದಕ್ಕೆ ದೇವ್ರು ನನ್ನ ಮಗಳ ಜೀವನಕ್ಕೆ ಒಂದು ದಾರಿ ಮಾಡಿಕೊಟ್ಟ ನೋಡು. ಇದ್ದಿಲ್ಲ ತಂದ್ರ ಬಿಡಾಡ್ಯಾರು ನನ್ನ ಮಗಳಿಗೆ ಏನು ಅನಬಾರ್ದೆಲ್ಲ ಅಂದಿ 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 ದಿನ ಆಕಿನ ಜೀವಕ್ಕೆ ಸಣ್ಣಾಗಂಗೆ ಮಾಡ್ತಿರು. ಈಗ ನೋಡು ಬಾಯಿ ಹೆಂಗೆ ಮುಚ್ಚಿಸ್ದು ನಾ ದೇವ್ರು. ಹಿಂಗೆ ಒಳ್ಳೆಯವ್ರಿಗೆ ಯಾವತ್ತು ಭೀ ಒಳ್ಳೇದೇ ಆಗ್ತದಂತ.
ಅವ್ವ ನಾ ದುಕಾನ್ಗೆ ಹೋಗಿ ಬಂದ, ನೀನು ತಂಗಿ ಇನ್ನ ಇಲ್ಲೇ ಬ್ಯಾಕ್ಲಾಗೆ ನಿಂತಿರಲ್ಲ ಯಾಕ?
ನಮ್ಮ ಜೊತೆ ಮಾತಾಡೋದ್ರಾಗ ಜ್ಯೋತಿ ನಮಗ ಕುಂಡ್ರಿಸ್ ಮಾತಾಡೋದೇ ಮರ್ತು ಬಿಟ್ಟಾಳಪ್ಪ. ಹಂಗೆ ನಿಂದಿರ್ಸ್ಕೊಂಡು ಮಾತಾಡ್ಲಾಕತ್ತಾವಳು. ಆಕಿ ಕೂಡ್ ಬರ್ರಿ ಅತ್ತಿ ಅನ್ನೋದನ್ನು ನೆನಪಿಲ್ಲ. ಅದಕ್ಕೆ ನಾವು ಭೀ ಹೋಗ್ಲಿ ಬಿಡು, ನನ್ನ ಸೊಸಿ ಭಾಳ ದಿನ ಆಯ್ತಲ್ಲ, ಅದಕ್ಕೆ ನಾವು ಭಾಳ ಮಿಸ್ ಮಾಡ್ಕೊಳಕತ್ತಾಳೇನೋ, ಅದಕ್ಕೆ ಹಂಗೆ ಮಾತಿಗೆ ಹಚ್ಚಾಳ ಅಂತೇಳಿ ನಾವು ಭೀ ಹಂಗೆ ಮಾತಾಡ್ಕೊತ ನಿಂತೀವಿ ನೋಡಪ್ಪ ಇಲ್ಲೇ.
ನಮ್ಮ ತಂಗಿ ತಾಯಿ ಆಗ್ಲತ್ತಾಳ, ಅಟ್ಟು ಗೊತ್ತಿದ್ರು ಆಕಿ ನಿಂದಿರ್ಸ್ಕೊಂಡು ಮಾತಾಡಿ ಹಚ್ಚಿದಲ್ಲ ನೀನು. ನಿನಗೆ ಅಟ್ಟು ಬುದ್ಧಿ ಬೇಡ, ನಿನಗೆ ಕೂಡಿಸಿ ಮಾತಾಡಬೇಕು ಅನ್ನೋದಿಲ್ಲ ನಿನಗೆ.
ನೋಡ್ರಿ, ನೀವು ನಿಮ್ಮ ಹರಿಕತಿ ಚಾಲು ಮಾಡಬೇಡ್ರಿ. ತಟಕ್ಕೆ ಸಿಕ್ಕರ್ ಸಾಕು, ನೀವಂತರೂ ಜಗಳಕ್ಕೆ ಬಂದ್ಬಿಡ್ತೀರಿ. ಇನ್ನು ನಿಮ್ಮ ತಂಗಿಗೆ ಏನು ದಿಂದ್ರಾಗ ಇಲ್ಲಿ ತಗೋರಿ ಅಟ್ಟೆಲ್ಲ ಮಾಡ್ಲಕ್ಕ. ಇನ್ನ ಈಗ ಮೂರಾಗ ಅದ ಆಕಿಗೆ ಅಟ್ಟ ಆಯಸ್ ಅಲ್ಲತ್ತಿತ್ತಂದ್ರೆ ಆಕಿಂದ ಆಕಿನ ಪಾಣೆ ಹೋಗಿ ಕೂಡ್ತಾಳ. ಆಕಿಗೇನು ಯಾರೇನು ಕೈ ಹಿಡ್ದಾರೇನು ಹೋಗಬೇಡ ಮಾಡಬೇಡ ಅಲ್ಲಕ್ಕ. ಆಕಿಂತ ಅವ್ರ ಮನೆ ಅದ ಇದು. ಆಕಿಗೆ ಹೆಂಗೆ ಮನ್ಸು ಬರ್ತದ ಹಂಗಿರಲಕ್ಕ. ಬ್ಯಾಡ ಅಂತ ಯಾರಂದಾರ ಆಕಿಗೆ? ಹಾಂ, ಸುಮ್ ಸುಮ್ಮನೆ ನನಗೆ ಜಗಳಕ್ಕೆ ಬರಬೇಡ್ರಿ ನೀವು ಹೇಳಕತ್ತೀನಿ. ನಾನು ನಾನು ಹಾಗೆ ಅತ್ತೆರಿಗೆ ಮಾತಾಡ್ಲಕತ್ತಿದ್ದ, ಹಾಗೆ ಮಾತಿಗೆ ಹಚ್ಕೊಂಡು ನಿಂತೀನಿ. ನನ್ನ ತಲೆಗೆ ಧ್ಯಾಸ ಬಂದಿಲ್ಲ ಬರ್ರಿ ಕೂಡ್ರಿ ಅನ್ನೋದು. ಏನೈತಿ ಈಗ? ಏನು ಮಂದಿ ಇದ್ದೇವೇನು? ಮನೆಗಿನವರೇ ಇದ್ದೇವಲ್ಲ.
ಇನ್ನ ಈಗರ ಊರಿಂದ ಬಂದೀವಿ, ಚಾಲು ಮಾಡಿದ್ರೆ ನೀವಿಬ್ರು ಗಂಡ ಹೆಂಡತಿ ನಿಮ್ಮ ಜಗಳ ನೋಡಿ. ಇಬ್ಬರಿಗೆ ಹೇಳಕತ್ತೀನಿ ನಾನು, ಪೂಜಾ ಈ ಮನೆಗೆ ಇರತನ ನೀವು ನಿಮ್ದು ಜಗಳ ಎಲ್ಲ ಸೈಡಿಗೆ ಒತ್ತಿಡ್ರಿ. ಸುಮ್ಮನೆ ಕಚಾಡ್ಕೋತ ಕೂಡ್ಬೇಡ್ರಿ, ಕಿರ್ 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 ಮಾಡಬೇಡ್ರಿ, ನೆಮ್ಮದಿ ಇರ್ಲಿ ಜರ ಮನೆ.
ಅತ್ತಿ, ಮೊದಲ ನೀವು ನಿಮ್ಮ ಮಗನಿಗೆ ಹೇಳ್ರಿ. ಸುಮ್ಮ ನಾ ಏನು ಅನ್ನೋದು ಬಾಗಿಲ್ಲ, ಪಟ್ನೆ ಜಗಳಕ್ಕೆ ಬಂದ್ಬಿಡ್ತಾರೆ. ಹಾಗೆ ತಿಳ್ಕೊಂಬಲ್ಲ ಬಿಡಲ್ಲ. ಎದಕ್ಕೆ ಏನು ಏನು ಕೇಳೋದೇ ಇಲ್ಲ. ಹಾಗೆ ಜಗಳಕ್ಕೆ ಬರದೆ ಹಾಗೆ ಬೈಕೋತ್ ನಿಂದ್ರದೆ ಹಾಗೆ ಚಾಲನೆ ಮಾಡಿಬಿಡ್ತಾರ. ನೀವು ಜರ ಅವ್ರಿಗೆ ಹೇಳ್ರಿ ಮೊದಲು.
ನೋಡ್ ಜೊತಿ, ನಾನು ನಿನಗೂ ಹೇಳಲ್ಲ, ನನ್ನ ಮಗನಿಗೂ ಹೇಳಲ್ಲ. ನಿಮ್ಮ ಮನ್ಸಿಗೆ ಹೆಂಗೆ ಬರ್ತದ ಹಂಗೆ ಮಾಡ್ರಿ. ಅಟ್ಟೆ ಅಕ್ಕಿ ಭಾಳ ದಿನಕ್ಕೆ ಬಂದಾಳ, ಜರ ಒಂದು ನಾಲ್ಕೈದು ದಿನ ಇರ್ತಾಳ ಅಟ್ಟೆ ಅಕ್ಕಿ, ಏನು ಭಾಳ ದಿನ ಇರಲ್ಲ. ಮತ್ತು ಅವ್ರ ಅತ್ತಿ ಮಾವ ಬಂದು ಕರ್ಕೊಂಡು ಹೋಗ್ತಾರ ಆಕಿಗೆ. ಒಂದು ನಾಲ್ಕು ದಿನ ಕರ್ಕೊಂಡು ಬಂದು ಹೊಟ್ಟೆ ಜರ ಜಾಗ ಬಿಟ್ಟಂಗೆ ಆಗ್ತದ ಅಂತ ಹೇಳಿ ಜರ ಶಾಂತಿ ಇರ್ರಿ. ಮನ್ಯಾಗನು ಶಾಂತಿ ಇರ್ತದ, ಮನೆ ಮನ್ಸು ಶಾಂತಿ ಇರ್ತದ. ಅದು ಬಿಟ್ಟು ನೀವು ಹಿಂಗೆ ತಟ್ಕ ಪಟ್ಕ ಹಿಂಗೆ ಕಚ್ಚಾಡ್ಕೋತ ಕೂತಾರ ಏನು ಹೇಳ್ಬೇಕು ನಿಮಗೆ?
ನಾ ನಿಮ್ಗೆ ಉಪ್ಪಿಟ್ಟು ರವೆ ತೊಗೊಂಡು ಬಾ ಅಂತಂದಿದ್ದ, ಇದೇನು ನೀವು ಖಾಲಿನೇ ಬಂದಿರಲ್ಲ?
ಬಲಿ ಅದು ರವೆ ಇಲ್ಲ ಅಂತ ಅದಕ್ಕೆ ಬೇರೆ ಕಡೆಗೆ ಹೋಗ್ಬೇಕಂತಂದ್ರೆ ನಾ ಬೇರೆ ಗಾಡಿ ಒಯ್ತಿದ್ದಿಲ್ಲ, ಅದಕ್ಕೆ ಗಾಡಿ ಒಯ್ಯಮ್ ಅಂತೇಳಿ ಬಂದ. ಅಟೋತೆಗೆ ಈಟೆಲ್ಲ ಆಯ್ತು ನೋಡು.
ಜ್ಯೋತಿ, ಈಗ ಉಪ್ಪಿಟ್ಟ ಅದು ಇದು ಏನು ಮಾಡ್ಕೋತ ಕೂಡ್ಬೇಡ. ಅಲ್ಲಿ ಬೀಗರು ಕಂಡಬಟ್ಟಿ ಅಡಿಗೆ ಕಳ್ಸ್ಯಾರ, ಅದು ಏನೇನು ಕಳ್ಸ್ಯಾರ ಅಂತೇಳಿ ಜರ ತೆಗೆದು ಮಾಡಿ ನೋಡು. ಮತ್ತು ಇವತ್ತಿಗೆಲ್ಲ ಅದೇ ಸರಿ ಹೋತದ, ಈಗೇನು ಮಾಡ್ಕೋತ ಕೂಡ್ಬೇಡ.
ಹ್ಞೂ ಆಯ್ತು ತಗೋರಿ ಅತ್ತಿ.
ನಾ ಅಲ್ಲೇ ಇವತ್ತಿಗೆ ಏನಾರ ನಾಷ್ಟಕ್ಕದು ಮಾಡ್ಕೋತೀನಿ, ಸಂಜಿಕೆ ಬರ್ತೀನಿ ಊಟಕ್ಕೆ. ನಾ ಹೋಗ್ತೀನಿ ಆಫೀಸ್ಗೆ. ಹೋಗಿ ಬರ್ತೀನವ. ಹೇಳಪ್ಪು, ಅಪ್ಪು ಬರೋದು ಹೇಳು, ಸಂಜೆಗೆ ಸಿಗ್ತೀನಿ. ಪೂಜಾ, ನಿನಗೆ ಏನಾರ ಬೇಕಿತ್ತಂತಂದ್ರೆ ನನಗೆ ಫೋನ್ ಮಾಡಿ ಹೇಳು, ನಾ ಬರೋ ಟೈಮಿಗೆ ತೊಗೊಂಡು ಬರ್ತೀನಂತ.
ಹ್ಞೂ ಅಣ್ಣ, ಆಯ್ತು ಆಯ್ತು ತಗೋ. ನೀ ಅಲ್ಲೇ ಏನಾರ ನಾಷ್ಟಕ್ಕೆ ಮಾಡ್ಕೋ, ಮತ್ತು ಮಧ್ಯಾಹ್ನ ಭೀ ಉಪವಾಸ ಇರಬೇಡ, ಏನಾರ ಅಲ್ಲೇ ಊಟಕ್ಕದು ಮಾಡ್ಕೋ. ಮತ್ತು ಇದೇ ಮನೆಯಂದು ತಲೆಗೆ ಇಟ್ಕೊಂಡು ಕೂಡ್ಬೇಡ. ಅಲ್ಲಿ ಆಫೀಸ್ ಮೇಲೆ ಕೆಲಸದಾಗ ಜರ ಧ್ಯಾನ ಕೊಡು. ಇದು ಮನೆಯಂದು ಹಿಂಗೆ ಇರ್ತಾವೆ ಇವೆಲ್ಲ, ತಲೆ ತಗೋಬೇಡ. ಏನು ಹೇಳಕತ್ತೀನ, ಹುಷಾರಾಗಿ ಹೋಗಿ ಬಾ.
ಹ್ಞೂ ಆಯ್ತು ತಗೋವಾ, ಅಲ್ಲೇ ಎಲ್ಲ ಮಾಡ್ಕೋತೀನಂತ, ನೀ ಏನು ವಿಚಾರ ಮಾಡಬೇಡ.
ಅತ್ತಿ, ಮತ್ತು ನಿಮ್ಗೆ ಪೂಜೆಗ ಚಾ ಅದು ಮಾಡ್ಕೊಂಡು ಬರ್ಲೇನು?
ಹ್ಞೂ, ನನಗೆ ಒಂದು ಕಪ್ ಚಾ ತೊಗೊಂಡು ಬಾವ. ಜರ ಶುಂಠಿ ಇತ್ತಂತಂದ್ರೆ ಜರ ಹಾಕಿ ಮಾಡ್ಕೊಂಡು ಬಾ. ಇದು ರಾಗಿ ಹಿಟ್ಟಿತ್ತಂದ್ರೆ ಒಂದು ಜರ ಗಂಜಿ ಮಾಡ್ಕೊಂಡು ಬಾ ಪೂಜಾ. ಚಾ ಏನು ಬೇಡಕ್ಕಿಗೆ, ಜರ ಒಂದಿಟ್ಟು ಗಂಜಿ ಮಾಡ್ಕೊಂಡು ಬಾ, ಅಟ್ಟೆ ಸಾಕು, ಮತ್ತೇನು ಬೇಡ. ಊಟ ಅದೆಲ್ಲ ಮತ್ತೇನು ಮಾಡ್ಲಿಕ್ಕೆ ಬರ್ತದೆ. ಹೈ, ಅಜ್ಜಿ ಬಂದಾಳ, ಅತ್ತಿನೂ ಬಂದಾಳ. ಅಜ್ಜಿ.
ಆಯ್ತು ತಗೋರಿ ಅತ್ತಿ, ನಾ ಮಾಡ್ಕೊಂಡು ಬರ್ತೀನಂತ.
ಅಯ್ಯವ್ವ, ನನ್ನ ಬಂಗಾರ ಗಿಂಡಿಗಳು ಬಂದವಲ್ಲ, ಬರ್ ಬರ್ರಿ ಇಲ್ಲಿ. ಏ ಅಜ್ಜಿ, ನಾ ಅತ್ತಿ ಕಡೆಗೆ ಹೋಗ್ತೀನಿ. ಹ್ಞೂನವ್ವ, ನೀ ನಿಮ್ಮ ಅತ್ತಿ ಕಡೆಗೆ ಹೋಗು. ಯಾವಾಗ ನೋಡ್ರ ಅತ್ತಿ ಅತ್ತಿ ಅನ್ಕೋತಿರ್ತಿ. ಹೋಗು, ನೀ ನಿಮ್ಮ ಅತ್ತಿ ಕಡೆಗೆ ಹೋಗು. ನನ್ನ ಮೊಮ್ಮಗ ಬರ್ತಾನ ನಂಬಲ್ಲಿ. ಅತ್ತಿ, ನನಗೆ ನೀ ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ ಅತ್ತಿ. ನೀ ಇಷ್ಟು ದಿನ ಯಾಕೆ ಹೋಗಿದ್ದಿ ಊರಿಗೆ? ಹಾ, ಇಲ್ಲೇ ಇರ್ಬೇಕಿಲ್ಲ ನೀ. ನೋಡ್ ಪೂಜಾ, ಸಸಿ ಎಡ್ ಜೀವಾಳ ನಿನ್ ಮೇಲ. ಅಜ್ಜಿ, ನಾ ಇಲ್ಲೇ ನಿಂತೀನಿ. ಅಯ್ಯ ಮೊಮ್ಮಗ್ನೆ, ಸಿಟ್ಟಾಬೇಡಪ್ಪ, ಬಾ ಇಲ್ಲಿ. ನೀ ನನ್ ಬಂಗಾರ ಗಿಂಡಿದ್ದಿ, ಬಾ. ನೀ ನಂಗ ತಿನ್ನಕ್ಕೆ ಏನ್ ತಂದಿದ್ದಿ? ಅಜ್ಜಿ ನಿಮ್ಮಿಬ್ಬರಿಗೆ ಏನೇನ್ ತಿನ್ನಕ್ ತಂದ ಗೊತ್ತೇನ? ಬೆಣ್ಣೆ ಬಿಸ್ಕಟ್ಟು, ಮತ್ತ ಜಾಂಗೀರು, ಆ, ಪೇಡೆ, ಮತ್ತ ಮತ್ತೆ ಚಾಕ್ಲೇಟು, ಮತ್ತ ನಿಮ್ಮ ತಾತ ಇನ್ನ ಎಟ್ಟಾಕೊಂಡು ತಿನ್ನಿಸ್ತಂದದ್ ಗೊತ್ತೇನು? ಅಲ್ಲಿ ಕೊಣೆಗೆ ಇಟ್ಟಿವಿ. ಆ, ಆಮೇಲೆ ನಿಮ್ಮ ಮಮ್ಮಿ ನಿಮ್ಗೆ ಇಬ್ಬರಿಗೆ ಹಾಕಿ ಕೊಡ್ತಾಳ, ಇಬ್ಬರು ತಿನ್ರಿ ಏನ. ಮುತ್ತು ಅಜ್ಜಿ ಇಟ್ಟಾಕೊಂಡು ತಿನ್ನಿಸ್ತಂದಿದಿ ನಮಗ. ನಮ್ಮ ದೋಸ್ತರಿಗೆಲ್ಲ ಹೇಳ್ತೀನಿ, ನಮ್ಮ ಅಜ್ಜಿ ಇಟ್ಟ ಹಾಕೊಂಡು ತಿನ್ನಿಸ್ತಾನ ಕಟ್ಟ ನಮಗ ಅಂತೇಳಿ. ನಿಮ್ಮೆಲ್ಲರ ಹತ್ರ ಒಂದು ರಿಕ್ವೆಸ್ಟ್ ರೀ, ದಯವಿಟ್ಟು ಕತಿ ನೋಡಿ ಹಾಗೆ ಹೋಗ್ಲಕ್ ಹೋಗ್ಬೇಡ್ರಿ. ಒಂದು ಲೈಕ್ ಕೊಡ್ರಿ. ಆ, ಕತಿ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಅಂಥೇಳಿ ಕಮೆಂಟ್ ಮಾಡ್ರಿ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಲಾರ್ದೆ ನೋಡ್ಲತ್ತೀರಿ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಆದಷ್ಟು ಸಪೋರ್ಟ್ ಮಾಡ್ರಿ. ಹಾಗೆ ನೋಟಿಫಿಕೇಶನ್ ಬಟನ್ ಆನ್ ಮಾಡ್ಕೊಳ್ಳೋದು ಮರಿಬೇಡ್ರಿ. ಕತಿ ನೋಡಿರೋ ಎಲ್ಲರಿಗೂ ಧನ್ಯವಾದಗಳು ರೀ. Thank you for watching.